ನಮಸ್ಕಾರ, welcome to JaiShiva Ayurveda. ಈ ದಿನ ಕಣ್ಣಿನ ಸುತ್ತ ಇರುವಂತಹ ಡಾರ್ಕ್ ಸರ್ಕಲ್ಸಿಗೆ ಮನೆ ಮದ್ದನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ಮೊದಲಿಗೆ ಬಂದ್ಬಿಟ್ಟು ಡಾರ್ಕ್ ಸರ್ಕಲ್ಸಿಗೆ ಕಾರಣಗಳು ಹೀಗಿವೆ. ಮೊದಲನೇದು ಬಂದ್ಬಿಟ್ಟು ನಿದ್ರಾಹೀನತೆ, ಅಂದರೆ ನಿದ್ರೆ ಮಾಡದೇ ಇದ್ರೂ ಈ ಥರ ಡಾರ್ಕ್ ಸರ್ಕಲ್ಸ್ ಆಗ್ತವೆ. ಎರಡನೇದು ಬಂದ್ಬಿಟ್ಟು ತಡವಾಗಿ ಮಲ್ಕೊಳ್ಳೋದು ಅಥವಾ ಲೇಟ್ ನೈಟ್ ಸ್ಲೀಪಿಂದನೂ ಈ ರೀತಿಯಾದ ಡಾರ್ಕ್ ಸರ್ಕಲ್ಸ್ ಕಂಡು ಬರ್ತವೆ. ಹಾಗೆಯೇ ವಿಪರೀತ ಮೊಬೈಲ್ ಹಾಗೂ ಕಂಪ್ಯೂಟರ್ ಮುಂದೆ ತುಂಬಾ ಹೊತ್ತು ಸ್ಪೆಂಡ್ ಮಾಡೋರಿಗೂ ಈ ರೀತಿಯಾದ ಡಾರ್ಕ್ ಸರ್ಕಲ್ಸ್ ಕಂಡು ಬರ್ತವೆ. ಹಾಗೆಯೇ ಮಲಬದ್ಧತೆ, ಕಾನ್ಸ್ಟಿಪೇಷನಲ್ಲಿಯೂ, ಹಾಗೆಯೇ ಅಜೀರ್ಣ, ಇಂಡೈಜೆಷನ್ ಹಾಗೂ ಮಾನಸಿಕ ಒತ್ತಡ ಅಥವಾ ಸ್ಟ್ರೆಸ್, Strain ಇದರಿಂದನೂ ಕೂಡ ಡಾರ್ಕ್ ಸರ್ಕಲ್ಸ್ ಬರುತ್ತೆ. ಹಾಗೆಯೇ ಇಂಪಾರ್ಟೆಂಟ್ ರಕ್ತಹೀನತೆ ಅಥವಾ ರಕ್ತ ಕಡಿಮೆ ಇರುವಂತಹ, Hemoglobin ಕಡಿಮೆ ಇರುವಂತಹ ವ್ಯಕ್ತಿಗಳಲ್ಲಿಯೂ ಕೂಡ ಡಾರ್ಕ್ ಸರ್ಕಲ್ಸ್ ಕಂಡುಬರ್ತದೆ. ಹಾಗೆಯೇ ಇದಕ್ಕೆ ಪರಿಹಾರ ಆಯುರ್ವೇದದಲ್ಲಿ ಆರಗ್ಬದ, ಹಾಗೆ ಕನ್ನಡದಲ್ಲಿ ಕಕ್ಕೆ ಮರ ಅಂತ ಕರಿತೀವಿ. ಇದರ ಹೂಗಳು, ಇದು ಹೂಗಳು ಹಳದಿ ಕಲರಲ್ಲಿರ್ತವೆ. ಆ ಹೂಗಳನ್ನು ತೆಗೆದುಕೊಂಡು ಬಂದ್ಬಿಟ್ಟು ಅವನ್ನ ಮನೆಯಲ್ಲಿ ನೆರಳಲ್ಲಿ ಒಣಗಿಸ್ಬೇಕಾಗ್ತದೆ. ಆ ಒಣಗಿಸಿ ಪೌಡ್ರ್ ಮಾಡಿಕೊಂಡು ಆ ಪೌಡ್ರನ್ನ ನಾವು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಅಥವಾ Almondoil ಅಥವಾ ಬಾದಾಮಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಡೈಲಿ ಕಣ್ಣಿನ ಸುತ್ತ ಹಚ್ಕೊಂಡ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡೋದ್ರಿಂದ, ಮುಖವನ್ನು ಅಥವಾ ತೊಳೆಯೋದ್ರಿಂದ ಈ ರೀತಿಯಾದ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗ್ತಾ ಬರುತ್ತದೆ. ಹಾಗೆಯೇ ನಮ್ಮಲ್ಲಿರುವಂತಹ ಲೈಫ್ ಸ್ಟೈಲನ್ನು ಕೂಡ ಚೇಂಜ್ ಮಾಡ್ತಾ ಬಂದರೆ ನಿಮಗೆ ಅತಿ ಬೇಗವಾಗಿ ರಿಸಲ್ಟ್ ಕೂಡ ಸಿಗ್ತದೆ. ಧನ್ಯವಾದಗಳು.